ಎಲ್ಲ ಫ್ರೆಂಡ್ಸ್ ಎಲ್ಲ ಆಗಿದ್ರೆ ನಾವಂತೂ ಸೂಪರ್ ಆಗಿದ್ದೀವಿ. ಇವತ್ತೆಲ್ಲ ವರ್ಷ ಮಾಡ್ತಾ ಇದ್ದೀವಿ. ನಮ್ಮ ನವಿ ಟಿವಿ ನೋಡ್ಕೊಂಡು ಕೂತಿದ್ದಾರೆ. ಮನೆ ತುಂಬ ಕೆಲಸ ಇದೆ. ತಿರುಪತಿಯಿಂದ ಬಂದ್ವಲ್ಲ, ಅಲ್ಲಿಂದ ಬಂದ್ಮೇಲೆ ಕೆಲಸಗಳು ಇದ್ದೇ ಇರುತ್ತೆ. ಅವ್ರ ಅಪ್ಪ ಅಮ್ಮ ಎಲ್ಲ ಹೋದ್ರು, ಆರಾಮಾಗಿ ಟಿವಿ ನೋಡ್ಕೊಂಡು ಕೂತಿದ್ದಾರೆ. ಟಿವಿ ಸೌಂಡ್ ಒಂದು ಜಾರ ಕೊಟ್ಕೊಂಡು ಮನೆಯೆಲ್ಲ ಫುಲ್ ಗಲೀಜಾಗಿದೆ, ಇಲ್ಲೆಲ್ಲ ಹಂಗೆ ಬಿದ್ದಿದೆ ಹಾಸಿಗೆ ಗೀಸಿಗೆ ಎಲ್ಲ. ಈ ಸಂಡೇ ಆಗಿರೋದ್ರಿಂದ ಅವಳಿಗೂ ಒಂಥರ ಬೋರ್ ಅನ್ಸ್ತಾ ಇದೆ. ನಾನು 3 ದಿನ ಡ್ಯೂಟಿಗೆ ರಜೆ ಹಾಕಿದ್ದೀನಿ. 2 ದಿನ ಅಂತ ಹೋಗಿದ್ದು, 3 ದಿನ ಆಗೋಯ್ತು. ಕೆಲಸ ಮಾಡ್ಕೊಳ್ಳ್ರಿಂದ ಆರಾಮಾಗಿ ಕೂತಿದ್ದೆ.
ಇಷ್ಟಿನ ಗಂಟ ಅಪ್ಪ ಅಮ್ಮ ಇದ್ರಾ?
ಹಾಂ
ಒಂದ್ 2 ದಿನ ಇದ್ರಲ್ಲ, ಅದೇ ಇದ್ರಲ್ಲ ಇದೇ ಇರ್ತಾರೆ.
ಹಾಂ, ಅದೇ ಗುಂಗಲ್ ಅವಳಂತೆ. ಸೊ ಇವಾಗ ಏನಾರ ತಿನ್ಬೇಕು ಅಂತ ಇದ್ದಾರಂತೆ. ಫ್ರಿಡ್ಜಲ್ಲಿ ಎಲ್ಲ ಕೇಕ್ ಇರ್ಬೇಕು. ಅವರಪ್ಪ ತಂದಿದ್ರು ಮೊನ್ನೆ, ಅದು ತಿಂದೇ ಇಲ್ಲ. ಕೊಡ್ರಿ ನೋಡೋಣ ಹೆಂಗೈತೆ ನೋಡ್ತೀನಿ, ಟೇಸ್ಟ್ ಮಾಡ್ತೀನಿ ಅಂತಿದ್ದಾರೆ. ಸೊ ಕೊಡೋಣ ನೋಡಿ. 5 ಪೀಸ್ ತಂದಿದ್ರು, 2 ಪೀಸ್ ಮಾತ್ರ ಖಾಲಿ ಮಾಡಿದ್ದಾರೆ. ನಮ್ಮ ದಿವಂಗೆ ಕೇಕ್ ಬೇಕಂತ ಕೊಡೋಣ ತೊಳ.
ಏನ್ ಗೊತ್ತ ಮುದ್ದು, ಫೋನ್ ನೋಡ್ತಿದ್ದ.
ನೋಡಿ ಇದೆಲ್ಲ ಅಂತ ಇದು ಬೇಕಂತೆ.
ಏನ್ ಮುದ್ದು, ಫೋನ್ ನೋಡ್ತಿದ್ದ, ಕೇಕ್ ಅಂದ, ಫೋನ್ ಕೊಡು ಅಂದೆ.
ಹ್ಞೂ ಹ್ಞೂ ನೋಡಿ, ಫುಲ್ ಮಾತ್ರ ಬೇಕು ಅದಕ್ಕೆ.
ನನ್ಗೆ ಮಗ್ನೆ.
ನಿನಗೆ ಅರ್ಧ ಪೀಸ್, ಓಕೆನಾ?
ಓಕೆ,
ಸೊ ಹಾಗೆ ಬೋಟಿ ತಂದಿರಲ್ಲ, ತಿಂದಿರಲಿಲ್ಲ. ಬೆಳಗ್ಗೆ ಖಾಲಿ ಹೊಟ್ಟೆ ತಿಂದೆ ಗಾಯ್ಸ್, ಹೊಸಿ ಗ್ಯಾಸ್ಟ್ರಿಕ್ ಆದಂಗೆ ಆಗಲಿಲ್ಲ, ಎದ್ದೇ ಸಿಕ್ಕಾಪಟ್ಟೆ ನೋಡೈತೆ. ನಮ್ಮನವಿ ನಾಟಕ ಮಾಡಿಬಿಟ್ರಿ ಬಿಡ್ರಿ ಅಂತ ಎಂಥ ಹುಡುಗಿ ಅಂತೀರ ಗಾಯ್ಸ್ಗಳು. ಮಕ ತೋರ್ಸು,
ನನ್ಗೂ ಒಂದೊಂದ್ಸಲ ಹಂಗೆ ಹೇಳ್ತಾರೆ ಫ್ರೆಂಡ್ಸ್, ಅದಕ್ಕೋಸ್ಕರ ಬೇಡ.
ತಿನ್ನಿದ ಸಿಹಿಗೈತೆ ಗೈಸ್. ಇದೊಂಥರ ಖಾರನೂ ಖಾರನೂ ಇದೆ, ಸೀನೂ ಇದೆ. ನಮ್ಮ ದಿವ ನೋಡಿ ಕೊಡು ಅಂತ ಎತ್ಕೊಂಡು ತಿಂತಾ ಇದ್ದಾನೆ. ಸೊ ಹಾಗೆ ನಮ್ಮಮ್ಮನೂ ಹೋಗಿದ್ದಾರೆ ಊರಿಗೆ. ಇರ್ರಿ ಅಂತ ಇರಲ್ಲ, ನಾನು ಹೋಗ್ತೀನಿ ಅಂತ ಹೋಗಿದ್ದಾರೆ. ನೋಡೋಣ ಅಲ್ಲಿ ಎಷ್ಟು ದಿನ ಇರ್ತಾರೆ ಅಂತ ಗೊತ್ತಾಗುತ್ತೆ. ಇಲ್ಲಿ ನೋಡೋಣ, ಅಲ್ಲಿ ಕೆಲಸ ಕೊಡ್ತಾರೆ. ಇಲ್ಲಿ ನಮ್ಮ ಮನೇಲಿ ಕೆಲಸನೇ ಇಲ್ಲ. ಹೋಗ್ಬೇಡ ಅಂದ್ರೆ ಇಲ್ಲ ನಾನು ಹೋಗ್ತೀನಿ ನಾನು ಅಂತ ಹೋಗಿದ್ದಾರೆ. ನಾನು ಬರೀ ದೇವಸ್ಥಾನಕ್ಕೆ ಹೋಗಿ ಮಾತ್ರ ಬಂದಿದ್ದು ಅಂತ ಹೇಳಿ. ಸೊ ಹೋಗಿ ನಾನು ಹೋಗ್ಲಿ ಅಂತಾನೆ ಬಿಟ್ಟಿದ್ದೀನಿ. ಅಲ್ಲಿ ಸ್ವಲ್ಪ ಅಜ್ಜಿಗೆ ಹೆಲ್ಪ್ ಮಾಡ್ಕೊಡ್ತಾರೆ. ಸೊ ಹಾಗೆ ಅಲ್ಲಿ ದನಗಳೆಲ್ಲ ಇದಾವಲ್ಲ, ಅದಕ್ಕೆಲ್ಲ ಮೇವೆಲ್ಲ ಕಟ್ ಮಾಡೋಕ್ಕಾಗ್ತಾರೆ. ಇಲ್ಲಿದ್ದರೆ ಪಾಪನೂ ನೋಡ್ಕೊಳ್ಳಲ್ಲ, ಮನೆ ಕೆಲಸನೂ ಮಾಡಲ್ಲ, ಏನು ಮಾಡಲ್ಲ, ಸುಮ್ಮನೆ ಆರಾಮಾಗಿರ್ತಾರೆ. ಅಲ್ಲಿಗೆ ಹೋದ್ರೆ ಸ್ವಲ್ಪ ಕೆಲಸನಾರ ಮಾಡ್ತಾರಲ್ಲ, ಮಾಡಲಿ ಅಂತ ನಾನೇ ಹೋಗೋದೆ. ಹೋಗ್ತೀನಿ ಅಂದರೆ ಹೋಗೋದೆ. ಊರಪ್ಪ ಅಮ್ಮ ಕರ್ಕೊಂಡೋಗಿ ಎಲ್ಲ ಅಕ್ಕಪಕ್ಕ ಊರಲ್ಲಿ ಹೋಗ್ಬಿಡ್ತಾರೆ. ಸೊ ಸಂಜೆ ಸ್ವಲ್ಪ ಕೆಲಸ ಇದೆ. ಅಷ್ಟೊತ್ತಿಗೆ ನಮ್ಮ ನವಿ ಇದನ್ನೆಲ್ಲ ಕ್ಲೀನ್ ಮಾಡ್ಕೋಬೇಕೀಗ. ಮಂಚ ಇರಲಿವಲ್ಲ, ಇವಾಗ ಮಂಚ ಹಾಕತ್ತಾರಂತೆ. ಇಷ್ಟು ದಿನ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಹೇಳ್ತಾ ಇದ್ರು. ಇವಾಗ ಕಾಲ ಕೂಡಿ ಬಂದಿದೆ, ಆ ಮಂಚನ ರಿಪೇರಿ ಮಾಡಿ ಮಕ್ಕಳಿಗೆ ಅಂತ ತಂದು ಕೊಟ್ಟಿರೋದು ಇದೆಲ್ಲ ಐಟಮ್ಸು. ಇವಾಗ ನಾವು ಟೇಸ್ಟ್ ಮಾಡ್ತಾಯಿದ್ವಿ. ಕೇಕು, ಪ್ಲೇನ್ ಕೇಕು ನಮ್ಮ ಖುಷಿಗೆ.
ಬಾ ಇಲ್ಲೇ ಅಲ್ವಾ,
ಇದು ಮಿಕ್ಚರು, ಇದು ಒಂಥರ ಮಿಕ್ಚರ್ ಚೆನ್ನಾಗಿರುತ್ತೆ. ಇದು ಬೋಟಿ, ಇದು ಆ್ಯಪಲ್ ಜ್ಯೂಸು, ಇದು ಜೀರಾ ಜ್ಯೂಸು. ಈ ಜೀರಾ ನೋಡೋಣ ಯಾವ ಟೇಸ್ಟ್ ಮಾಡೋಣ, ಇದು ಮಾಡೋಣ. ಇದೊಂಥರ ನಿಪ್ಪಟ್ಟು ಥರ ಇದೆ ಗೈಸ್.
ಅದ್ ಚೆನ್ನಾಗಿರುತ್ತೆ. ಇದ್ರಲ್ಲಿ ತಗೊಂಡಿದ್ದಾನೆ ನಾವು.
ತಿರುಪತಿಲಿ
ತಿರುಪತಿಗೆ ಹೋಗ್ಬೇಕು ಬಸ್ಸಲ್ಲಿ ತಾನಿದು ಚೆನ್ನಾಗಿದೆ. ಈ ಮಿಕ್ಸರು ತಿರುಪತಿಲಿ ಇಷ್ಟು ದಿನ ಏನೂ ತಿರುಪತಿಲಿ ಮಾರ್ತಿರ್ಲಿಲ್ಲ, ಹೋದಷ್ಟಿಂದ ನೋಡ್ತಾ ಇದ್ದೀನಿ. ಅಲ್ಲಿ ಕೂಡಾಕಿರ್ತಾರಲ್ಲ ರೂಮಲ್ಲಿ, ಮೆಟ್ಲಿರ್ತಾವಲ್ಲ, 2 ವರ್ಷದಿಂದ ನೋಡ್ತಾ ಇದ್ದೀನಿ.
2 ವರ್ಷದಿಂದ.
ಬಿಸ್ಕೆಟು ಮಿಕ್ಸರು ಇದನ್ನೆಲ್ಲ 1 to double triple rating ಮಾರೋಕ್ಕೆ ಶುರು ಮಾಡಿದ್ದಾರೆ. ಅದಕ್ಕೆಲ್ಲ ಅಲೌ ಮಾಡ್ತಾ ಇದ್ದಾರೆ. ಮುಂಚೆ ಅದೆಲ್ಲ ಅಲೌ ಇರಲಿಲ್ಲ. ಇವಾಗ 12 ಅವರ್ ಕೂಡಾಕ್ತಾರಲ್ಲ ಅವ್ರಿಗೆಲ್ಲ, ಅವ್ರು ಕೂಡ ಊಟ ತಿಂದು ಅಕಸ್ಮಾತ್ ತಿನ್ನೋಕ್ಕಾಗಿಲ್ಲ ಅಂದರೆ ತಿಂದಿರೋರಿಗೆ ಮಕ್ಳಿರ್ತಾರ ಅವ್ರಿಗೆಲ್ಲ ತಾಳಲಿ, ಚೆನ್ನಾಗಿ ವ್ಯಾಪಾರ ಆಗುತ್ತೆ ಅಂತ ನಮ್ಮ ದಿವಾ ಕೇಕ್ ಬೇಡ ಅಂತ ವಾಪಸ್ ಕೊಟ್ಟು ಇವಾಗ ಕುರ್ಕುರೆ ಐತಲ್ಲ ತಗೊಂಡು ಹೋಯ್ತಾ ಅದು ಖಾಲಿ ಮಾಡಿಬಿಟ್ಟು ಇವಾಗ ಆಪಲ್ ಜ್ಯೂಸ್ ಹಾಕೊಂಡಿದ್ದೀನಿ. ಒಂಥರ ಎಣ್ಣೆ ಥರನೇ ಐತೆ,
ಕಡೆ ಹಂಗಂತೀರ
ಟೇಸ್ಟ್ ಅದೇ ಥರ ಗಮ್ಮನದ ಎಣ್ಣೆ ಥರ.
ಎಣ್ಣೆ ಹಾಕೊಂಡಿದ್ದೆ, ಟೇಸ್ಟ್ ಆಗಿ ನೋಡಕ್ ಹೋಗಿದ್ದೆ. ಕೊಡು.
ಊರಲ್ಲಿ ಇದ್ದಾಗ ಮಾರ್ತಿದ್ವಿ ನಾವು. ಸೊ ಫೈನಲಿ ಆ ಮೂಲೆಯಲ್ಲಿ ಇದ್ದಿದ್ದ ಮಂಚ ಇಳಿಸ್ಬಿಟ್ಟು ಹಾಕಿದ್ದೀವಿ. ಧೂಳಾಗ್ಬಿಟ್ಟಿತ್ತು, ಯೂಸ್ ಮಾಡ್ತಿರ್ಲಿವಲ್ಲ. ಇವಾಗ ಕಸ ಹೊಡಿತಾ ಇದ್ದಾರೆ ನಮ್ಮ ನವಿಯವರು. ಈ ಮಂಚ ಮತ್ತು ಹಾಸಿಗೆಯಲ್ಲಿ ಫಿಟ್ ಮಾಡಾಯ್ತು ಗೈಸ್. ಅಲ್ಲಿ ಆಚೆ ಕಡೆ ಅದನ್ನ ತಂದು. ಸೊ ಹಾಗೆ ಸುಸ್ತಾಗಿದ್ರ ಅಂತ ನಮ್ಮ ನವಿಯವರು ಜ್ಯೂಸ್ ತಂದು ಕೊಡ್ತಾ ಇದ್ದಾರೆ. ಇನ್ನೊಂದು ಏನು ಮಾಡ್ರು ಗೊತ್ತಾ ಗೈಸ್, ಹಾಕಿ ಇನ್ನೊಂದು ಅರ್ಧ ಗಂಟೆ ಆಗಿಲ್ಲ, ಈ ಕಿಟಕಿಯಿಂದವ ಬಿಸಾಕ್ಬಿಟ್ರು ನೋಡಿ. ಅಲ್ಲಿ ಇದೆ ಕೋಲು ಕಾಣಿಸ್ತಾ ಇದೆಯಾ? ಇಲ್ಲೈತಪ್ಪ ಕೋಲದು ಕಾಣಿಸ್ತೈತಾ ನಿಮಗೆ? ನನಗೆ ಕಾಣಿಸ್ತಾ ಇಲ್ವಲ್ಲ
ಅಲ್ಲೇ ಇರು, ಅಲ್ಲೇ ಇರು, ಬೀಳ್ತೀಯಾ?
ನೋಡಿ ಗೈಸ್, ಇಲ್ಲೆಲ್ಲ ಐತೆ, ಕಾಣಿಸ್ತಾ ಇಲ್ಲ, ನನಗೆ ಕಾಣಿಸ್ತಾ ಇಲ್ಲ
ರೀ
ನೋಡಿ. ಈ ಕೋಲು
ರೀ, ಹಿಂಗೆ ಹಿಡ್ಕೊಂಡ್ರೆ ಖಾಲಿ ಮಾಡ್ತಾರೆ.
ನಮ್ಮಲ್ಲಿ ಇದ್ದಿದ್ದು ಒಂದೇ ಇಟ್ಕೆ ಮಾಡೋಕ್ಕೆ ಹಾಳು ಮಾಡಿಬಿಟ್ರು. ಕೊಡಿ ನೋಡಿ ಗೈಸ್, ಎರಡು ಪಾಲಿಗೆ ಹೆಂಗ್ ಬರ್ತವೆ ಹಾಂ ಹಾಂ ಅನ್ಕೊಂಡು. ನಮ್ಮ ನವಿಗೆ ಒಂದು ದೊಡ್ಡ ಟಾಸ್ಕ್ ಗೈಸ್, ಇನ್ಮೇಲೆ ಈ ಕಿಟಕಿ ಹತ್ರ ಕಿಟಕಿ ತೆಗಿಬಾರ್ದು, ತೆಗೆದ್ರೆ ಮೊಬೈಲ್ನ ಹುಷಾರಾಗಿ ನೋಡ್ಕೋಬೇಕು. ಸಂಜೆ ಆಗಿದೆ, ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಹಾಯ್ ಮಾಡ್ತಾ ಇದ್ದೀನಿ. ಹಾಯ್ ಮಾಡು, ನೀನು ಮಾಡು, ಹಾಯ್ ಮಾಡು, ಹಾಯ್ ಮಾಡು ಖುಷಿ. ನೋಡಿ ಎಲ್ಲ ಮೊಟ್ಟೆಗಳು ಹೆಂಗೆ ಕಾಣಿಸ್ತಾ ಇದ್ವಿ. ಸೊ ನಮ್ಮಮ್ಮ ಇಲ್ವಲ್ಲ, ಊರಿಗೆ ಹೋಗಿದ್ರಲ್ಲ, ಸೊ ಅದಕ್ಕೆ ಮಂಚನೆಲ್ಲ ತೆಗೆದ್ಬಿಟ್ಟು ಅಲ್ಲಿ ಹಾಕಿದ್ವಲ್ಲ, ನೋಡಿದ್ರಲ್ಲ, ಮನೆ ಒಂಥರ ಚೆನ್ನಾಗಿ ಕಾಣಿಸ್ತಾ ಇದೆ. ಮಂಚ ಇಲ್ಲದಕ್ಕೆ ದೊಡ್ಡ ಜಾಗ ಅಂತ ಕಾಣಿಸ್ತೈತಿ ಇವಾಗ. ಆ ಫ್ರಿಡ್ಜ್ ಒಂದು ಇಲ್ಲ ಅಂದರೆ ಇನ್ನೂ ತುಂಬ ದೊಡ್ಡದಾಗಿರೋ ಜಾಗ, ಅದೊಂದು ಜಾಸ್ತಿ ಜಾಗನೆಲ್ಲ ಕವರ್ ಮಾಡಿದೆ. ಸೊ ಹಾಗೆ ನಮ್ಮ ನವಿ ಏನು ಮಾಡ್ತಾಯಿದ್ದಾರೆ? ಹಾಯ್, ಯಾವುದಿದೆ ಶರ್ಟು? ಇವಾಗ ಹೊರಗಡೆ ಹೋಗೋಣ ಬನ್ನಿ ಅಂತ ಕರೆದಿದ್ದಕ್ಕೆ ಶರ್ಟ್ ಹಾಕೊಂಡು ರೆಡಿ. ನಮ್ಮ ನವಿ ಅವ್ರ ಅಪ್ಪ ಬಂದಿರಲ್ಲ ಗಾಯ್ಸ್, ಈ ಥರ ಗಾಳಿ ಬೀಸೋ ಹಾಗೆ ಎಲ್ಲೂ ಮನೆಗಳು ಸಿಗಲ್ಲ ಬೆಂಗಳೂರಲ್ಲಿ. ಸಿಕ್ಕಿದೆ, ನೀವು ಬಿಡಬೇಡಿ, ಸಖತ್ತಾಗಿ ಬೀಸುತ್ತೆ. ಬೇಸಿಗೆಯಲ್ಲಿ ಮಾತ್ರ ಆರಾಮಾಗಿ ಆಚೆ ಕಡೆನೇ ಮಲ್ಕೋಬೋದು ಅಂತೆಲ್ಲ ಹೇಳ್ತಾಯಿದ್ರು.
ಈ ಥಂಡಿ ಹೊಡಿತದೆ.
ಸೆಕೆನೇ ಆಗಲ್ಲ ಇಲ್ಲಿ ಬಂದು ನಿಂತ್ಕೊಂಬಿಟ್ರೆ.
ಆ ಬಟ್ಟೆಗಳು ನೋಡಿ ಹೆಂಗೆ ಹಾರಾಡ್ತಿದೆ ಗಾಳಿ. ಇವ್ರಿಗೆ ಆಟ ಆಡೋಕ್ಕೆಲ್ಲ ಚೆನ್ನಾಗೈತೆ ಸೈಕಲಲ್ಲಿ ಇಲ್ಲ. ಸೊ ಅದರಿಂದ
ಅವ್ರ ತಾತಾಜಿ ತುಂಬಾ ಖುಷಿ ಪಡ್ತಾ ಇದ್ರು ಫ್ರೆಂಡ್ಸ್.
ಯಾಕೆ?
ನಮ್ ದಿವ ಸೈಕಲ್ ಹೊಡಿತಿದ್ನಲ್ಲ, ನನ್ ವಿಡಿಯೋದಲ್ಲಿ ತೋರ್ಸ್ದಾಗ ಹಿಂಗ್ ತಳ್ಳಿದೀರಿ ಎಂತೆಯಿಂದ ಅಂತ ಹೇಳ್ತಿದ್ರು.
ಹ್ಞೂ ಹ್ಞೂ
ಅವ್ರು ಡೈರೆಕ್ಟ್ ಆಗಿ ಲೈವ್ ಅಲ್ಲಿ ನೋಡಿದಾಗ್ಲೇ ಖುಷಿ ಖುಷಿ, ಎಷ್ಟು ಖುಷಿ ಪಡ್ತಿದ್ರು ಅಂದ್ರೆ ತುಂಬಾನೇ ಖುಷಿ ಪಡ್ತಿದ್ರು. ನನಗೆ ಅವ್ರು ನನಗೆ ಖುಷಿ ಆಗ್ತಾ ಇತ್ತು. ಅಂದ್ರೆ ಮಕ್ಳು ಫಸ್ಟ್ ಫಸ್ಟ್ ಏನಾದ್ರು ಕಲ್ತಾಗ ನಮ್ಗೆ ಸೈಕಲ್, ಆ ಏಜಲ್ಲಿ ಸೈಕಲೇ ಇಲ್ಲ ಫ್ರೆಂಡ್ಸ್ ನಮ್ಗೆ. ಅದರಿಂದ ತುಂಬಾನೇ ಖುಷಿ ಆಗ್ತಿತ್ತು.
ಹ್ಞೂ
ನನ್ಗೂ ಏನೋ ಖುಷಿ, ನನ್ ಮಗ ಇಷ್ಟು ಬೇಗ ಸೈಕಲ್ ಕಲ್ತಿದ್ದಾನೆ. ಇವ್ನ ಏಜಲ್ಲಿ ನಮ್ಗೆ ಸೈಕಲ್ ಅಂದ್ರೆ ಏನು ಅಂತ ಗೊತ್ತಿರ್ಲಿಲ್ಲ, ಇವ್ನ್ ಗೊತ್ತೇ ಇಲ್ಲ ಅಂದ್ರೆ ನಮ್ಗೆ.
ಹ್ಞೂ
ನಾವು ಒಂದು 8th 9th 6th ಏನೋ ಅನ್ಸುತ್ತೆ, 1 ರೂಪಾಯಿ ಕೊಟ್ಬಿಟ್ಟು ಒಂದ್ ಗಂಟೆ ಗಂಟೆ 2 ಗಂಟೆ ಗಂಟೆ ಏನೋ ಕೊಡೋರು ಮುದ್ದು ಬಾಡಿಗೆಗೆ.
ಹ್ಞೂ ಬಾಡಿಗೆ
ಮುಸ್ಲಿಮ್ಸ್ ಅವ್ರು ಅದುವೇ ಏನ ಮುಸ್ಲಿಮ್ಸ್ ಅವರು, ಅದರಿಂದ ಅವ್ರ ಹತ್ರ ಇಸ್ಕೊಳ್ಳೋದು, ಹೊಡೆಯೋದು, ಮತ್ತೆ ವಾಪಸ್ ಅವ್ರಿಗೆ ಕೊಡೋದು, ಆ ಥರ ಮಾಡೋವು.
ಬೇಡ ಮಗ, ನೀವಾಗ ಹೊರಗಡೆ ಹೋಗ್ಬೇಕು. ಹ್ಞೂ ಬನ್ನಿ ಹೊರಗಡೆ ಹೋಗೋಣ, ಕೆಲಸ ಇದೆ.
ಮಕ್ಳಿಗೆ ಸೈಕಲ್ ಮನೆ ಇರುತ್ತೆ. ಬನ್ನಿ ಇವಾಗ ಕೆಲಸ ಇದೆ, ಹೋಗೋಣ.
ನೋಡಿ ನಮ್ಮ ನವಿ ದಿನ ಪಾತ್ರೆ ತೊಳೆಯೋದು ಕಾರ್ಯಕ್ರಮ ನಡೀತಾನೆ ಇದೆ, ಮುಗಿಯಲ್ಲ. ಹ್ಞೂ ಇವರಿಬ್ರು ನನ್ ಚೇರ್ ನನ್ ಚೇರ್ ಅಂತ ಕಿತ್ತಾಡ್ತಿರೋದು ನೋಡಿ. ಅವನು ಆ ಚೇರ್ ತಳ್ಕೊಂಡೇ ಹೋಯ್ತಾನೆ ಖುಷಿ.
ಏಯ್
ಯಪ್ಪ, ಯಾವ್ದ ಇದು, ಯಾವ್ದ ಇದು? ಕಮೆಂಟ್ ಹಾಕಿ ಗೈಸ್, ನಿಮ್ಗೆ ಯಾವ ಪಾಪು ಇಷ್ಟ ಅಂತ. ಆಮೇಲೆ ನೀವು ವಾಪಸ್ ಕಮೆಂಟ್ ಹಾಕ್ಬಿಡಿ ನಿಮ್ಗೆ ಯಾರು ಇಷ್ಟ ಅಂತವ. Hi friends, next day morning video continue ಮಾಡ್ತಾ ಇದ್ವಿ. ನಿನ್ನೆ ಅಲ್ಲಿಗೆ ಸ್ಟಾಪ್ ಮಾಡ್ದು. ಸೊ ನಮ್ಮ ಖುಷಿ ಕರ್ಕೊಂಡು ಹೊರಗಡೆ ಹೋಗ್ಬಿಟ್ಟು ಬರ್ತಾ ಇದ್ದೀನಿ. ಹಾಲು ತಗೊಂಬರ್ಬೇಕಿತ್ತು. ನಮ್ಮ ದಿವಾಲ್ ಕೂತ್ಕೊಂಡು ಮೊಬೈಲ್ ನೋಡ್ತಾ ಇದ್ದಾನೆ ನಮ್ಮ ನವಿ ಅವ್ರದ. ಸೊ ಇವಾಗ ಇವನ್ನ ಕರ್ಕೊಂಡು ಹೋಗ್ಬಿಟ್ಟು ಬರ್ಬೇಕು ಹೊರಗಡೆ. ಬಂದಿದೆ ಖುಷಿ, ಹೊರಗಡೆ ಬಂದ್ಯಾ? ರೆಡಿ ಆಗೋನೆ ಬಾ. ನೋಡಿ ಗೊತ್ತಾಯ್ತು, ಹೆಂಗ್ ಗೊತ್ತಾಗೋದು ನೋಡಿ ಗೈಸ್. ಈ ಚಿಕ್ಕ ವಯಸ್ಸಿಗೆ ಹೆಂಗ್ ಗೊತ್ತಾಗುತ್ತೆ.
ಏಯ್ ಹುಷಾರು ಹುಷಾರು. ಬಾಯ್ ಬಾಯ್ ಮಾಡ ಅಮ್ಮಂಗೆ, ಬಾಯ್.
ಅಮ್ಮ ಬಾಯ್ ಮಾಡು. ಹ್ಞೂ ಆಯ್ತು ಹೋಗಮ್ಮ.
ಮುತ್ತು ಕೊಡು ಅಮ್ಮಂಗೆ, ಮುತ್ತು ಕಿಸ್
ಮತ್ತೆ ಕೊಡು, ಕೊಡಕ್ ಬರಲ್ಲ,
ಕೊಡು, ಕೊಡ್ಬೇಕಾ?
ಕೊಡಕ್ ಬರಲ್ಲ.
ನಾನ್ ಕೊಡ್ತೀನ, ನೀನ್ ಕೊಡು. ಆ ಕೊಟ್ಟ.
ಸೊ ಇವಾಗ ಹಾಲು ತರಬೇಕು. ಬೆಳಗ್ಗೆ ಲೇಟಾಗಿ ಎದ್ದಿದ್ದೀವಿ ಇವತ್ತು. ಯಾರು ಇಲ್ಲ ಅಂದ್ರೆ ಲೇಟ್. ನಾನು ನೈಟ್ ಶಿಫ್ಟ್ ಇದ್ರೆ ಅಂದ್ರೆ ನಮ್ಮ ನವಿ ಲೇಟ್, 9 ಗಂಟೆಗೆ ಬಸ್.
ಹಂಗೇನಿಲ್ಲ, ಹೇಳ್ತೀನಿ. ರಾತ್ರಿ ಮಕ್ಳ ಜೊತೆ ಆಟಾಡ್ಕೊಂಡೆ ಅದೆಲ್ಲ ಕ್ಲೀನ್ ಮಾಡಿದ್ವಲ್ಲ, ಮಧ್ಯಾಹ್ನ ತುಂಬ ಹೊತ್ತು ನಿದ್ದೆ ಹೊಡೆದ್ಬಿಟ್ಟು, ಅದರಿಂದ ರಾತ್ರಿ ನಿದ್ದೆನೇ ಬರ್ತಿದ್ದಿಲ್ಲ. ಮಧ್ಯಾಹ್ನ ನಿದ್ದೆ ಮಾಡಿ ಮಕ್ಳ ಜೊತೆ ಆಟಾಡ್ಕೊಂಡಿದ್ದು. ನಮ್ಮ ದಿವ ಮನ್ಗಿದೆ 2 ಗಂಟೆ 1 ಗಂಟೆಗೆ ಅಲ್ಲ ಒಂದು. ಅದರಿಂದ ಅವನ ಜೊತೆ ಆಟಾಡ್ಕೊಂಡು ಇದು ಮಾಡ್ಕೊಂಡು ಮನೆ ಕೆಲಸನೇ ಆಗ್ಬಿಡುತ್ತೆ, ಮಕ್ಳ ಜೊತೆ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಆಗಲ್ಲ.
ಲೇಟಾಗಿದೆ. ಸರಿ, ಗಾಡಿ ಕೀ ಕೊಡಿ.
ಅದರಿಂದ
ಈ ಆಟ ಸಾಮಾನೆಲ್ಲ ಸುರ್ಕೊಂಡು ನಮ್ಮ ದಿವಾಲ್ ಕುತ್ಕೊಂಡು ನೋಡ್ತೀರ ಗೈಸ್. ನಾನು ಖುಷಿ ಯಾವಾಗ ಹೋಯ್ತೀವಿ ಅಂತ ಗೊತ್ತಾಗೋಯ್ತು. ಎತ್ತಿಕ್ಬಿಟ್ಟು
ದಿವ ಮೊಬೈಲ್ ಕೊಡು, ಹಾಕೊಡ್ತೀನಿ, ಮೊಬೈಲ್ ಹಾಕೊಡ್ತೀನಿ, ಕೊಡವ.
ಗೊಂಬೆಟ ನೋಡವ.
ಏಕೆ? ಯಾಕೆ ಬೇಡ?
ಯಾಕೆ? ಯಾಕೆ ಬೇಡ ಅಂತಿದ್ಯಾ ಹೇಳು.
ಯಾಕೆ?
ಅಂತೆ ನಾವ್ ಹೆಂಗ್ ಮಾತಾಡೋದು ಹೆಂಗ್ ಗೊತ್ತಾಗುತ್ತಲ್ಲ ಹೋಗುತ್ತೆ. ಕೈ ಸಾಲು ಅಂತ ಅವನು.
ಹ್ಞೂ, ಹಾಲು ತಗೋಬರಕ್ಕೆ ಅಪ್ಪ ಹೋಗ್ಬಿಟ್ಟು ಬರುತ್ತೆ. ನೀನು ಗೊಂಬೆ ಆಟ ನೋಡು, ಕಾಯಿಸ್ಕೊಡ್ತೀನಿ ನಾನು ಅಲ್ಲ ಬಂದಾಗ.
ಹೆಂಗ್ ಗೊತ್ತಾಗುತ್ತಲ್ಲ ಮಕ್ಳಿಗೆ.
ಹಾ, ಓಕೆನಾ?
ಓಕೆ.
ಹೇಳು ಓಕೆ.
ಇಲ್ಲೇ ಯಾರು ಮಗನೇ, ಇಲ್ಲೇ ಯಾರು, ಹಾಲು ತಗೊಂಬತ್ತೀನಿ ಹೋಗಿ. ಖುಷಿನ ಕರ್ಕೊಂಡು ಹೋಗ್ತೀನಿ ಅಂತ ಅವನು ರೆಡಿ ಆಗ್ಬಿಟ್ಟಿದ್ದಾನೆ ಗೈಸ್ ಖುಷಿಯಾಗಿ. ಇವಾಗ ಬೇಡ ಅಂದ್ರೆ ಹೇಳ್ತಾನೆ. ಖುಷಿ ನೀನ್ ಬೇಡ, ಇಲ್ಲೇ ಇರೋ.
ಬಾ ಖುಷಿ, ನೀನ್ ಬೇಡ ಬಾ, ಬೇಡ ಬಾ ನೀನು. ಬಾಯ್ ಮಾಡೋರ್ಗೆ ಬಾಯ್.
ಬಾಯ್.
ಅವ್ನು ಎತ್ಕೊಳ್ಳಿ ಅತ್ತೆ ಹೇಳ್ತಾನೆ.
ಬಾಯ್ ಮಗನೇ, ಬಾಯ್ ಖುಷಿ. ಪಾಪ ಆಸೆ ಹುಟ್ಟಿಸ್ಬಿಟ್ಟಿದ್ದೀನಿ ಅದಕ್ಕೆ, ಒಬ್ಬ ಹೋಗೋಣ ಅಂತ. ಇವಾಗ ಇವ್ನು ಕಳ್ಳಂತರ ಕೇಳಿಸ್ಕೊಂಡ್ಬಿಟ್ಟು ಬಂದ್ಬಿಟ್ಟು ನಾನು ಬರ್ತೀನಿ ಅಂತ. ಸೊ ಇದರಿಂದ ನಮ್ಮ ನವೀನ ಕರ್ಕೊಂಡು ಹೋಗ್ತಾ ಇದ್ದೀನಿ ಈಗ.
ಇಲ್ಲ ಇಲ್ಲ, ನಾನು ಜೀವನ ಇಟ್ಕೊತೀನಿ, ಜೀವನ ಇಟ್ಕೊತೀನಿ ನಾನು.
ಏ ನಮ್ದು ಇವಾಗ ಖುಷಿ.
ನೀವೇ ಎತ್ಕೊಂಡು ಹೋಗಿ ಹತ್ರ ಅಳ್ತಾನೆ ಅವನು.
ಹೌದಾ? ಹೌದಾ? ತಗೊಳ್ಳೋ ಅಮ್ಮ ತಗೋ.
ಹೋಗಿ ಹೊರಗಡೆಗೆ ನೋಡೋಣ ಖುಷಿ ಏನ್ ಮಾಡ್ತಾನೆ. ಬಾಯ್ ರೀ, ಬಾಯ್.
ಬಾಯ್ ಬಾಯ್.
ಬೇಡ ಹೋಗೋದು ಬಿಡು, ಬಾ.
ನೋಡಿ ಗೈಸ್, ಇದು ಮತ್ತೆ ಗ್ರೀನ್ ಆಗ್ತಾ ಇದು ರೆಡ್ ಆಗಿತ್ತಲ್ಲ, ಗ್ರೀನ್ ಆಗ್ತಾ
ಬಿಡು, ಬೇಡ ಬೇಡ ಬೇಡ.
ಪಾಪ ನಮ್ಮ ಹುಡುಗ ಅಳ್ತಾ ಇದೆ. ಸೊ ಏನೋ ತಿಂಡಿಗೆ ರೆಡಿ ಮಾಡಿ ಇಟ್ಟಿರಂಗ ಅವ್ರೆ. ತೆಗೀರಿ ಏನ್ರಿ ಅದು? ಚಪಾತಿಗೆ ರೆಡಿ ಮಾಡಿ ಇಟ್ಟಿದ್ದಾರೆ.
ಚಪಾತಿ ಎಲ್ಲ ನಿಮ್ಗೆ ಇಷ್ಟವಾಗಿರೋ ರವೆ ರೊಟ್ಟಿ.
ರವೆ ರೊಟ್ಟಿ ಏನಿದು 2 ಡೇಸಿಂದ ರವೆ ರೊಟ್ಟಿ
ಅಂದ್ರೆ ನಿನ್ನೆ ಮೂರೇ ಮೂರ್ ಇದ್ದಿದ್ದು ನಮ್ಮ ಮನೆಯವ್ರಿಗೆ, ಸಾಕಾಗಿಲ್ಲ.
ಸಾಕಾಗಿಲ್ಲ,
ಚೆನ್ನಾಗಿ ಇನ್ನೊಂದ್ ಮಾಡ್ಕೊಡು ಅಂದ್ರು, ಮಾಡ್ಕೊಡಕ್ ಆಗ್ಲಿಲ್ಲ ನಿನ್ನೆ, ಅದಕ್ಕೋಸ್ಕರ
ಅದಕ್ಕೆ ಇವತ್ತು ಇಬ್ಬರನ್ನ ಕರ್ಕೊಂಡು ಹೋಗ್ಲಿಲ್ಲ ಗೈಸ್, ನಾನು ಒಬ್ಬನೇ ಹೋಗಿ ತಗೊಂಡ್ಬರ್ತಾ ಇದ್ದೀನಿ ಹಾಲು ಮತ್ತು ಹೂವು ವೀಳ್ಯದೆಲೆ ಪೂಜೆಗೆ. ಸೊ ಚಿಲ್ಕ ಹಾಕೊಂಡು ಹೋಗಿದ್ದೆ. ನಮ್ಮ ನವಿಯವ್ರು ಎಳ್ನೀರು ಹೇಳಿದ್ರು ಗೈಸ್, ಸಿಗಲಿಲ್ಲ. ಏನೋ ತಿನ್ನಿಸ್ತಾ ಇದ್ದೀರಾ? ಚಡ್ಡಿ ಹಾಕಿಲ್ಲ ಏನಿಲ್ಲ. ನಿಮ್ಮ ಮಗ ಯಾವಾಗ ನೋಡ್ರಿ ಎಳ್ನೀರು ಸಿಗಲಿಲ್ಲ ಕಣ್ರಿ.
ಆಯ್ತು ಬಿಡು,
ಇಷ್ಟು ತನಕ ರೊಟ್ಟಿನೆಲ್ಲ ಬೇಯಿಸ್ಕೊಟ್ಟೆ ಗೈಸ್. ಇವಾಗ ತಿನ್ನಬೇಕು. ಇವತ್ತಿನ ಲಾಗ್ ಇಷ್ಟ ಆಗಿತ್ತು ನಿಮ್ಗೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಅಲ್ಲಿ ತನಕ ಟಾಟಾ, ಬಾಯ್, ಸಿ you.
Bye bye.